ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇದು ಸಂಡೇ ಲಾಗು. ಸಂಡೇ ಸಿಂಪಲ್ಲಾಗಿ ನಾನು ಬಿರಿಯಾನಿ ಮಾಡ್ಕೊಂಡಿದ್ದೆ, ಮಟನ್ ಬಿರಿಯಾನಿ. ಈ ರೆಸಿಪಿ ಏನಾದರೂ ನಿಮಗೆ ಬೇಕು ಅಂದರೆ ನನ್ನ ಚಾನಲಲ್ಲಿ ಇದೆ, ಮಟನ್ ಬಿರಿಯಾನಿ ಹೇಗೆ ಮಾಡುವುದು ಅಂತೇಳ್ಬಿಟ್ಟು ನೋಡಿ. ಇವತ್ತಿನ ದಿನ ಏನು ಅಂದರೆ ನನ್ನ ಡ್ರೆಸ್ಸಿಂಗ್ ಟೇಬಲ್ ಯಾವ ಥರ ಕ್ಲೀನಿಂಗು, ಯಾವ ಥರ ನಾನು ಇಟ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ ನೋಡಿ. ನಿಮಗೇನಾದರೂ ಸ್ವಲ್ಪ ಆದರೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ಯಾವ ಥರ ಇಟ್ಟಿದ್ದೀನಿ ಏನು ಅಂತ ಹೇಳಿಬಿಟ್ಟು. ಫಸ್ಟಿಗೆ ನಾನು ಈ ಡ್ರೆಸ್ಸಿಂಗ್ ಟೇಬಲ್ ಒಳಗೆ ಏನೇನಿದೆನೋ ಎಲ್ಲನೂ ಎತ್ಬಿಟ್ಟು ಈ ಕಡೆ ಇಡ್ತಾಯಿದ್ದೀನಿ. ತುಂಬಾ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ರು ಮಕ್ಕಳಂತೂ. ಮಕ್ಕಳಿರೋ ಮನೆಯಲ್ಲಿ ನಾವು ಎಷ್ಟೇ ನೀಟಾಗಿ ಮಾಡಿದ್ರೂ ಅದಂತೂ ಇರೋದೇ ಇಲ್ಲ, ಎಲ್ಲನೂ ಮಿಕ್ಸ್ ಮಾಡಿಟ್ಬಿಡ್ತಾರೆ. ನಾನು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಬಾಕ್ಸಲ್ಲಿ ಒಂದೊಂದು ಐಟಮ್ಸ್ ಹಾಕಿಟ್ಟಿರ್ತೀನಿ. ಯಾಕೆಂದರೆ ನಾವು ಎಲ್ಲೇ ಫಂಕ್ಷನ್ಗೆ ಹೋಗ್ಬೇಕಂದ್ರೂ ಎಲ್ಲ ನೀಟಾಗಿ ನಮಗೆ ಕೈಗೆ ಸಿಕ್ಬಿಡುತ್ತೆ. ಎಲ್ಲದರಲ್ಲೂ ಮಿಕ್ಸ್ ಮಾಡ್ಕೊತಿದ್ರೆ ಯಾವ ಡ್ರೆಸ್ ಇದ್ದು ಏನು ಅಂತೇಳ್ಬಿಟ್ಟು ಹುಡ್ಕೋದೇ ಒಂದು ಗಂಟೆ ಆಗಿಬಿಡುತ್ತೆ. ಹಾಗಾಗಿಬಿಟ್ಟು ನಾನು ನೆಕ್ಕಿನ ಸೆಟ್ಟು, ಆಮೇಲೆ ಬ್ಯಾಂಗಲ್ಸು, ಹೇರಿಂಗ್ಸು, ಆಮೇಲೆ ಕ್ರೀಮ್ಸು ಅಂತೇಳ್ಬಿಟ್ಟು ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿರ್ತೀನಿ. ಮಕ್ಕಳದೇ ಬೇರೆ, ನನ್ನದೇ ಬೇರೆ ಅಂತೇಳ್ಬಿಟ್ಟು ಆ ಥರ ಇಟ್ಟರೇ ನಮಗೆ ಎಲ್ಲಾದರೂ ಹೋಗ್ಬೇಕಂದ್ರೂ ಬೇಗನೆ ತಗೊಳ್ಳೋದಕ್ಕೆ ಆಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಸಪ್ರೇಟಾಗಿ ಇಟ್ಟಿರ್ತೀನಿ. ಆದರೆ ಮಕ್ಕಳು ಏನು ಮಾಡ್ತಾರೆ, ಒಂದು ಸರಿ ಫಂಕ್ಷನ್ಗೆ ಏನಾದರೂ ಹೋಗಿ ಬಂದರು ಅಂದರೆ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಬಿಡ್ತಾರೆ. ನಾನು ಸಪ್ರೇಟಾಗಿ ನನ್ನ ಹತ್ರ ಬಿಚ್ಕೊಡ್ರಿ ನಾನು ಇಡ್ತೀನಿ ಅಂದ್ರೂ ಅದು ಒಂದು ಸರಿ ನಾವು ಮೇಂಟೈನ್ ಮಾಡಿದ್ರೆ ಎರಡನೇ ಸರಿ ಮಾತ್ರ ಅದು ಎಲ್ಲನೂ ಅಲ್ಲೋಲ ಕಲ್ಲೋಲ ಅನ್ನೋ ಹಾಗೆ ಮಾಡಿಟ್ಬಿಟ್ಟಿರ್ತಾರೆ. ಈ ಸರಿ ಅಂತೂ ಇಷ್ಟೊಂದು ಮಿಕ್ಸ್ ಆಗಿದೆ ಅಂದರೆ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಯಾವ ಥರ ಆಗಿತ್ತು ಅಂದರೆ ಎಷ್ಟೊಂದು ಐಟಮ್ಸ್ ಎಲ್ಲ ಅದರಲ್ಲಿ ಎಲ್ಲ ಒಡೆದೇ ಹೋಗ್ಬಿಟ್ಟಿತ್ತು. ಮಕ್ಕಳು ಅಷ್ಟೊಂದು ಇದು ಮಾಡಿಬಿಟ್ಟಿದ್ರು. ಸಾಕ್ಷಿ ಸಾಧನ ಅಂತೂ ಡೈಲಿ ನಿಂತ್ಕೊಂಡು ಮೇಕಪ್ ಮಾಡ್ಕೊಳ್ಳೋದೇ ಕೆಲಸ ಅವ್ರದ್ದಂತೂ. ಎಷ್ಟೊಂದು ಎಲ್ಲನೂ ಲಾಸ್ಟಿಗೆ ತೋರಿಸ್ತೀನಿ ನೋಡಿ, ಎಷ್ಟೊಂದು ವೇಸ್ಟ್ ಆಗಿತ್ತು ಅಂತ ಹೇಳ್ಬಿಟ್ಟು. ಸೆಟ್ಗಳೆಲ್ಲನೂ ಕಟ್ಟಾಗ್ಬಿಟ್ಟಿತ್ತು ತುಂಬಾ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಚಿಕ್ಕ ಚಿಕ್ಕವ್ರು ಇರೋದ್ರಿಂದ ನಾವು ಎಷ್ಟು ಹೇಳಿದ್ರು ಅವ್ರು ಕೇಳೋದೇ ಇಲ್ಲ. ಬಟ್ ಇವಾಗ ಏನು ಮಾಡೋಕ್ಕಾಗಲ್ಲ, ಹೋಯ್ತು ಅಂತ ಹೇಳ್ಬಿಟ್ಟು ಎಲ್ಲನೂ ಇವಾಗ ಕ್ಲೀನ್ ಮಾಡೋದಕ್ಕೆ ಎಲ್ಲನೂ ತೆಗಿತಾ ಇದ್ದೀನಿ. ತುಂಬಾ ಗಲೀಜಾಗ್ಬಿಟ್ಟಿತ್ತು. ತುಂಬ ದಿನದಿಂದ ಇದನ್ನು ಕ್ಲೀನ್ ಮಾಡಬೇಕು ಮಾಡಬೇಕು ಅನ್ಕೊತಾ ಇದ್ದೀನಿ. ಅದು ನೋಡ್ತಾ ಇದ್ರೇ ನನಗೆ ಅದನ್ನು ಕ್ಲೀನ್ ಮಾಡಬೇಕಂದ್ರೆ ಒಂಥರ ಭಯ ಆಗ್ಬಿಟ್ಟು ಕ್ಲೀನ್ ಮಾಡ್ತಿದ್ದಿಲ್ಲ, ಅಷ್ಟೊಂದು ಗಲೀಜಾಗ್ಬಿಟ್ಟಿತ್ತು. ಇವತ್ತು ಏನೇ ಆಗಲಿ ಎಲ್ಲ ಮಾಡಿಬಿಡೋಣ ಅಂತೇಳಿ ನಾನು 7 ಗಂಟೆಗೆ ಸ್ಟಾರ್ಟ್ ಮಾಡಿರೋದು. 7 ಗಂಟೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ 9 ಗಂಟೆ ಆಯಿತು.
2 ತಾಸು ಅದು ಹೇಗೆ ಹೋಯ್ತು ಟೈಮು, ಅಷ್ಟೊಂದು ಟೈಮ್ ಹಿಡೀತು, ಅಷ್ಟೊಂದು ಎಲ್ಲನೂ ಇದಾಗ್ಬಿಟ್ಟಿತ್ತು. ಫಸ್ಟಿಗೆ ನಾನು ಒಳಗೆ ಹೊರಗೆಲ್ಲ ಏನೇನು ಇಟ್ಟಿದ್ದೋ ಅದೆಲ್ಲ ಎತ್ತಿ ಇಟ್ಬಿಟ್ಟು ಇವಾಗ ಫುಲ್ಲು ನೋಡಿ ಈ ಥರ ಪೌಡ್ರೆ ಚೆಲ್ಬಿಟ್ಟು ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಅವಾಗವಾಗ ನಾನು ಒರೆಸ್ತಾನೆ ಇರ್ತೀನಿ, ಮೇಲೆ ಪೋರ್ಷನ್ ಏನಿದೆ ಅದನ್ನೆಲ್ಲ ನಾನು ತೆಗೆದು ಒರೆಸ್ತಾನೆ ಇರ್ತೀನಿ. ಮಕ್ಕಳು ಅಷ್ಟೇ ಒರೆಸ್ಬಿಟ್ಟು ಎಲ್ಲ ಇಡ್ತಿರ್ತಾರೆ. ಅಲ್ಲೇನು ಅಷ್ಟೊಂದು ಗಲೀಜು ಇರಲ್ಲ, ಬಟ್ ಈ ಪೌಡ್ರ್ಲಿಂದ ಎಲ್ಲ ಚೆಲ್ಬಿಟ್ಟು ಒಂಥರ ಧೂಳು ತುಂಬ್ಕೊಂಡು ಆಗ್ಬಿಟ್ಟಿತ್ತು. ಇವಾಗ ಡೈರೆಕ್ಟಾಗಿ ಹಸಿ ಬಟ್ಟೆಲಿಂದನೇ ಒರೆಸ್ಕೊಂಬಿಟ್ರೆ ಮತ್ತೆ ಎಲ್ಲನೂ ಒಂಥರ ಗಲೀಜಾಗ್ಬಿಡುತ್ತೆ, ಚೆನ್ನಾಗಿ ಕಾಣಲ್ಲ. ಹಾಗಾಗ್ಬಿಟ್ಟು ಫಸ್ಟಿಗೆ ಒಂದು ಒಣ ಬಟ್ಟೆಯಿಂದ ಎಲ್ಲ ಧೂಳೆಲ್ಲ ತೆಗೆದ್ಬಿಟ್ಟು ಆಮೇಲೆ ಹಸಿ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡ್ರೆ ಕ್ಲೀನಾಗಿರುತ್ತೆ. ನಾವು ಯಾವ ಥರ ಇದು ಮಾಡ್ತೀವೋ ಆ ಥರ ಚೆನ್ನಾಗಿರುತ್ತೆ. ಫಸ್ಟಿಗೆ ನಾನು ಒಣ ಬಟ್ಟೆಯಿಂದ ಎಲ್ಲನೂ ಒರೆಸ್ಕೊಂಡು ಆಮೇಲೆ ಹಸಿ ಬಟ್ಟೆಲಿಂದ ಒರೆಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಎಲ್ಲರ ಮನೆಯಲ್ಲಿ ಏನಿರುತ್ತೋ ಏನಿರಲ್ಲ ಗೊತ್ತಿಲ್ಲ, ಬಟ್ ಈ ಥರ ಮೇಕಪ್ ಐಟಮು, ಈ ಜ್ಯುವೆಲ್ಲರಿ ಸೆಟ್ಟು ಮಾತ್ರ ಎಲ್ಲರ ಮನೆಯಲ್ಲಿ ಒಂದೊಂದು ಬಾಕ್ಸ್ ಅಂತೂ ಇದ್ದೇ ಇರುತ್ತೆ. ಈ ಥರ ಡ್ರೆಸ್ಸಿಂಗ್ ಟೇಬಲ್ ಇಲ್ಲ ಅಂದ್ರೂ ಬಾಕ್ಸ್ ಅಂತೂ ಎಲ್ಲರ ಮನೇಲಿ ಕಂಪಲ್ಸರಿಯಾಗಿ ನಾನಂತೂ ನೋಡಿದ್ದು ಎಲ್ಲರ ಮನೇಲೂ ಇರುತ್ತೆ. ಯಾವ್ಯಾವ ಥರ ಜೋಡಿಸಿ ಇಟ್ಕೊಂಡು ಫಂಕ್ಷನ್ ಬಂತಂದರೆ ಅದೆಷ್ಟು ಅಲ್ಲೋಲ ಕಲ್ಲೋಲ ಆಗಿರುತ್ತೆ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಇರುತ್ತೆ ಎಲ್ಲರ ಮನೇಲೂ ಅಷ್ಟೇ. ನಮ್ಮ ಮನೇಲಿ ನಮ್ಮ ಮದುವೆ ಮುಂಚೆ ನಾನು ನಮ್ಮಕ್ಕ ಇಬ್ಬರು, ಅಕ್ಕ ನಾನು ಅಷ್ಟೇ, ಇಬ್ಬರೂ ಎಲ್ಲ ನಂದು ನಿಂದು ಅಂತೇಳಿ ಯಾವತ್ತೂ ನಾವು ಇಬ್ಬರು ನಂದೇ ಇದು ನಿಂದೇ ಅದು ಅಂತೇಳಿ ಯಾವತ್ತೂ ನಾವು ಎತ್ತಿಟ್ಕೊಂಡಿಲ್ಲ. ಇಬ್ಬರದು ಅಷ್ಟೇ ಒಂದೇ ಬಾಕ್ಸಲ್ಲಿ ಇಟ್ಕೊತಿದ್ವಿ. ಏನೇ ಫಂಕ್ಷನ್ ಬಂದ್ರೂ ಇಬ್ಬರು ಯಾವ ಡ್ರೆಸ್ಸಿಗೆ ಯಾವ ಥರ ಮ್ಯಾಚ್ ಆಗುತ್ತೋ ಅಂತೇಳ್ಬಿಟ್ಟು ಅದನ್ನೇ ಹಾಕ್ಕೊತಾ ಇದ್ವಿ ನಾವು. ಇವಾಗ ನನ್ನ ಮಕ್ಕಳಿಗೂ ಅದೇ ಥರನೇ ನಾನು ಹೇಳ್ಕೊಡೋದು, ನಿಂದು ತಂಗಿದು ಅಂತೇಳ್ಬಿಟ್ಟು ನಾನು ಯಾವತ್ತೂ ಬೇರೆನೂ ನಾನು ಇಡೋದು ಇಲ್ಲ. ಇವಾಗ ನಮ್ಮ ಸಾಕ್ಷಿ ಪಾಪ ಯೂಸ್ ಮಾಡೋ ಕ್ಲಿಪ್ಪು ನಮ್ಮ ಬ್ಲೆಸ್ಸಿಗೆ ಅದೇನಾದರೂ ಡ್ರೆಸ್ ಮ್ಯಾಚಿಂಗ್ ಆಗುತ್ತೆ ಅಂದರೆ ನಾನು ಅದನ್ನೇ ಹಾಕ್ತೀನಿ. ಯಾಕಂದರೆ ಇವಾಗಲಿಂದನೇ ಮಕ್ಕಳಿಗೆ ನಾವು ಆ ಥರ ನಿಂದೇ ಇದು, ಇದು ನಿಂದು ಅಂತೇಳಿ ನಾವು ಭೇದ ಇಟ್ಬಿಟ್ಟಿವಿ, ಬೇರೆ ಇಟ್ಬಿಟ್ಟಿವಿ ಅಂದರೆ ಅದೇ ಬುದ್ಧಿನೇ ಕಲ್ತು ಬಿಡ್ತಾರೆ ದೊಡ್ಡವರಾಗಿದ್ದ ಮೇಲೂ. ಹಾಗಾಗ್ಬಿಟ್ಟು ನಾನು 4 ಜನಕ್ಕೂ ಒಂದು ಸರಿ ನಾನು ಹೋಗಿ ಏನಾದರೂ ತೊಗೊಂಬಂದೆ ಅಂದರೆ ನೆಕ್ಸ್ಟ್ ಆ ಡ್ರೆಸ್ಸಿಗೆ ಬೇರೆ ಥರ ಏನು ಯೂಸ್ ಮಾಡ್ತಾರೋ ಅದನ್ನು ಶೇರ್ ಮಾಡಿ ಹಾಕ್ಕೊತಾರೆ. ಆ ನಂದೇ ನಿಂದೆ ಅಂತೇಳಿ ಯಾವತ್ತೂ ಏನು ಇದನ್ನು ಮಾಡೋಂಗಿಲ್ಲ. ಯಾಕಂದರೆ ನಾವು ಮನೆಯಲ್ಲಿ ನಾನು ನಮ್ಮಕ್ಕ ಇವಾಗಲೂ ಅಷ್ಟೇ, ಏನೇ ಒಂದಂದರೂ ನಾವು ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಆಮೇಲೆ ಈ ಥರ ಜ್ಯುವೆಲ್ಲರಿ ಸೆಟ್ ಆಗಲಿ ನಾವು ನಂದು ನಿಂದು ಅಂತೇಳಿ ಇದೇ ಮಾಡಲ್ಲ. ಇಬ್ರಿಗೆ ಯಾರಾದ್ರೂ ಇಷ್ಟ ಆಯ್ತಂದರೆ ಇಬ್ಬರೂ ಶೇರ್ ಮಾಡಿ ಹಾಕ್ಕೊತಾ ಇರ್ತೀವಿ. ನಮ್ಮ ಅಕ್ಕ ಹಾಕೊಳೋ ಸೀರೆ ನಾನು ಹಾಕ್ಕೊತೀನಿ, ನಾನು ಹಾಕೊಳೋ ಸೀರೆ ನಮ್ಮ ಅಕ್ಕ ಹಾಕ್ಕಂತಾಳೆ. ಆ ಥರನೇ ಇವಾಗ ಅಕ್ಕ ತಂಗಿಯರಂದರೆ ಆ ಬಾಂಡಿಂಗಲ್ಲೇ ಇರಬೇಕಲ್ವ. ತುಂಬ ಮನೇಲಿ ನಾನು ನೋಡಿದ್ದೀನಿ, ಒಬ್ರದ್ದು ಒಬ್ಬರು ಕೊಡೋದಿಲ್ಲ, ಒಬ್ರಿಗೊಬ್ರು ಹಾಕ್ಕೊಳೋದಿಲ್ಲ. ಆದರೆ ನಾನು ನಮ್ಮ ಅಕ್ಕ ಮಾತ್ರ ಮದುವೆ ಮುಂಚೆಲಿಂದ ಇವಾಗವರೆಗೂ ಅಷ್ಟೇ, ಏನೇ ಒಂದಿದ್ರೂ ಇಬ್ಬರೂ ನನ್ನ ಡ್ರೆಸ್ ಏನಾದರೂ ನಮ್ಮ ಅಕ್ಕಗೆ ಇಷ್ಟ ಆಯ್ತಂದರೆ ನನ್ನ ಡ್ರೆಸ್ ಹಾಕ್ಕೊತಾಳೆ, ನಮ್ಮ ಅಕ್ಕದೇನಾದರೂ ನನಗೆ ಇಷ್ಟ ಆಯ್ತಂದರೆ ನಾನು ಹಾಕ್ಕೊತೀನಿ. ಈ ಥರ ಜ್ಯುವೆಲ್ಲರಿ ಸೆಟ್ಟೂ ಅಷ್ಟೇ, ಏನೇ ಒಂದಾಗಲಿ ಇಬ್ಬರೂ ನಾವು ಶೇರ್ ಮಾಡಿ ಹಾಕ್ಕೊತಾ ಇರ್ತೀವಿ. ಅದೇ ಬುದ್ಧಿನೇ ನನ್ನ ಮಕ್ಳಿಗೂ.
ನಾವು ಇವಾಗಲಿಂದನೇ ಅವ್ರಿಗೆ ಹೇಳ್ಕೊಟ್ರೆ ಅದೇ ಒಂದು ಬಾಂಡಿಂಗಲ್ಲಿ ಇರ್ತಾರೆ. ಇವಾಗೆ ನಾವು ಬೇರೆ ಬೇರೆ ಅಂತೇಳಿ ಬೇರೆ ಇಟ್ಬಿಟ್ರೆ ಅದೇ ಬುದ್ಧಿನೇ ಕಲ್ತು ಬಿಡ್ತಾರೆ. ಹಾಗಾಗ್ಬಿಟ್ಟು ಮಕ್ಳಿಗೂ ಒಂದು ಸ್ವಲ್ಪ ಆದರೆ ಇವಾಗಲಿಂದನೇ ಕಲಿಸ್ಕೊಡ್ಬೇಕು. ಯಾಕಂದರೆ ಅಕ್ಕ ತಂಗಿಯರು ಅಂದರೆ ಅದೇ ಅಲ್ವಾ ಪ್ರೀತಿ ಇರೋದು. ಇವಾಗೆ ನಾವೇ ಅವರಿಗೆ ಬೇರೆ ಬೇರೆ ಅಂತ ಹೇಳ್ಕೊಟ್ಬಿಟ್ರೆ ಅದೇ ಬುದ್ಧಿ ಬಂದುಬಿಡುತ್ತೆ. ಒಂದು ಸ್ವಲ್ಪ ಈ ಸೆಟ್ಟೆಲ್ಲ ಇಡ್ತೀವಲ್ವ, ಈ ವೈಟ್ ಸೆಟ್ಟು ಈ ಥರ ಎಲ್ಲ ಒಂದು ಸ್ವಲ್ಪ ಈ ಥರ ಕಾಟನಲ್ಲಿ ಇಟ್ಟರೆ ಕಲರ್ ಏನು ಶೇಡ್ ಆಗಲ್ಲ, ಚೆನ್ನಾಗಿರುತ್ತೆ. ಯಾವ ಥರ ಇದೆ ನೋಡಿ, ಇದನ್ನೆಲ್ಲ ನೋಡ್ತಿದ್ರೆ ಒಂಥರ ತಲೆನೇ ಗಿರ್ರ ಅನ್ನುತ್ತೆ ನನಗಂತೂ. ಯಾವ ಥರ ಕ್ಲೀನ್ ಮಾಡ್ತೀನಪ್ಪ ಅನ್ನಂಗೆ ಕ್ಲೀನ್ ಮಾಡ್ತಾ ಮಾಡ್ತಾ ಎಲ್ಲ ಸೆಟ್ ಆಯಿತು. ಒಂದು ಸ್ವಲ್ಪ ಈ ಥರ ಕಾಟನ್ ಹಾಕಿಟ್ಟು ವೈಟು ಸೆಟ್ಟಿಗೆ ಈ ಥರ ಕಾಟನ್ ಹಾಕಿ ಇಟ್ಟರೆ ಅದು ಒಂದು ಸ್ವಲ್ಪ ಬ್ಲ್ಯಾಕ್ ಆಗೋದಿಲ್ಲ. ಹಾಗಾಗಿಬಿಟ್ಟು ನಾನು ಕಾಟನ್ ಹಾಕಿಬಿಟ್ಟು ಇಡ್ತಾ ಇರ್ತೀನಿ. ಇವಾಗೆ ನಾನು ಎಲ್ಲನೂ ಈ ಸರ ಅಂತೂ ಕತ್ತಿಗೆ ಹಾಕೋ ನಕ್ಲೆಸ್ ಇರುತ್ತಲ್ವ, ಅದಂತೂ ಒಂದಕ್ಕೊಂದು ಎಲ್ಲ ಮಿಕ್ಸಾಗಿ ಫುಲ್ ಇದಾಗ್ಬಿಟ್ಟಿತ್ತು. ಅದನ್ನು ಬಿಡಿಸೋಕ್ಕೆ ಅದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಬಿಡಿಸಿ ಇಡೋದೇ ನನಗೆ ತುಂಬ ಟೈಮ್ ಆಯಿತು. ಬಟ್ ಎಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಈ ಗೋಲ್ಡ್ ಸೆಟ್ಟು ಆಮೇಲೆ ಈ ವೈಟ್ ಸೆಟ್ಟು ಅಂಥೇಳಿ ಎಲ್ಲ ಬೇರೆ ಬೇರೆ ಮಾಡಿಬಿಟ್ಟು ಇಟ್ಟೆ. ಈ ಥರ ಬೇರೆ ಬೇರೆಯೇ ಇತ್ತಂದರೆ ಯಾವ್ಯಾವ ಡ್ರೆಸ್ಸಿಗೆ ಇರುತ್ತೆ ಅದಕ್ಕೆ ಹಾಕೊಬೋದು. ನೋಡ್ತಾ ಇರ್ಬೋದು. ಇನ್ನು 4 ಬಾಕ್ಸು, 4 ಬಾಕ್ಸಲ್ಲಿನೂ ಸರಗಳು, ಈ ನಕ್ಲೆಸ್ಸು ಈ ಥರ ಎಲ್ಲ ಬೇರೆ ಬೇರೆ ಮಾಡಿ ಎಲ್ಲ ನೀಟಾಗಿ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಸರ ಬಾಕ್ಸುಗಳು ಒಂದು ಸೈಡ್ ಇಟ್ಕೊಂಡ್ಬಿಟ್ಟಿವಿ ಅಂದರೆ ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಈಸಿಯಾಗಿ ತೊಗೊಬೋದು, ಯಾವ ಡ್ರೆಸ್ಸು ಸ್ಯಾರಿಗೆ ಅಂತೇಳ್ಬಿಟ್ಟು. ಇವಾಗ ಹೇರ್ ರಿಂಗ್ಸು, ನನಗಂತೂ ಹೇರ್ ರಿಂಗ್ಸ್ ಅಂತೂ ತುಂಬ ಇಷ್ಟ. ನಾನು ಮನೇಲಿ ಜಾಸ್ತಿ ಹಾಕೋದೇ ಇಲ್ಲ, ಆದರೆ ಎಲ್ಲಾದರೂ ಹೊರಗೆ ಹೋದರೆ ನನಗೆ ಡ್ರೆಸ್ಸಿಂಗ್ ಮ್ಯಾಚಿಂಗ್ ಮಾತ್ರ ಹೇರ್ ರಿಂಗ್ಸ್ ಅಂದರೂ ತುಂಬ ಇಷ್ಟ. ಎಲ್ಲೇ ಹೋದ್ರೂ ನಾನು ಹೇರ್ ರಿಂಗ್ಸ್ ಮಾತ್ರ ತೊಗೊಂಡು ಬರ್ತಾ ಇರ್ತೀನಿ, ನನಗೆ ತುಂಬ ಇಷ್ಟ. ಈ ಹೇರ್ ರಿಂಗ್ಸ್ ಅಂತೂ ಎಲ್ಲದರಲ್ಲೂ ಮಿಕ್ಸ್ ಆಗಿಬಿಟ್ಟಿತ್ತು. ಹಾಗಾಗ್ಬಿಟ್ಟು ಯಾವುದೇ ಅದು ಕರೆಕ್ಟಾಗಿ ಎರಡೆರಡು ಸೆಟ್ ಇದೆನಾ ಅಂತೇಳ್ಬಿಟ್ಟು ಎರಡೆರಡು ನೋಡಿ ನೋಡಿ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಮಕ್ಕಳೂ ಅಷ್ಟೇ ತುಂಬಾ ಇದು ಮಾಡಿದ್ರು, ಕೆಲಸ ಮಾಡಿದ್ರು ಪಾಪ. ಆದರೆ ಅವರಿಗೆ ಬೇರೆ ಕೆಲಸ ಮಾಡಬೇಕಾದ್ರೆ ಇಂಟ್ರೆಸ್ಟ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಈ ಥರ dressing table clean ಮಾಡಬೇಕು ಅಂದರೆ ಮಾತ್ರ ತುಂಬ ಇಂಟ್ರೆಸ್ಟು. ಎಲ್ಲನೂ ಕೂತ್ಕೊಂಡ್ಬಿಡ್ತಾರೆ ಬಂದುಬಿಟ್ಟು, ಸಾಕ್ಷಿ, ಸಾಧನ, ಬ್ಲೆಸ್ಸಿ, ಬ್ಯೂಲಾ ಅಂಥೇಳಿ. ಪಾಪ ಬ್ಯೂಲಾನು ಅಷ್ಟೇ, ಅವಳದ್ದು ಬಳೆ ಎಲ್ಲನೂ ಮಿಕ್ಸ್ ಆಗಿಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಬ್ಲೆಸ್ಸಿ ನಾನು ಎಲ್ಲ ಸೇರ್ಕೊಂಡ್ಬಿಟ್ಟು ಮಾಡ್ತಾಯಿದ್ವಿ. ಈ ಸಾಕ್ಷಿದು ಸಾಧನದೇ ಒಂದು ಎಲ್ಲ ಇಟ್ಕೊಂಡ್ಬಿಟ್ಟು ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಇವಾಗ ಎರಡೆರಡು ಸೆಟ್ ಯಾವುದ್ಯಾವ್ದು ಇದೆಯೋ ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಇಡ್ತಾಯಿದ್ದೀನಿ. ಇಷ್ಟೊಂದಿದೆ ಅಲ್ವಾ ಹೇರಿಂಗ್ಸು, ಇದ್ರಲ್ಲಿ ಹಿಂದೆ ಹಾಕೋ ತಿರುಪು ಮಾತ್ರ ಸಿಗೋದೇ ಇಲ್ಲ, ಅದು ಎಲ್ಲಿ ಮಾಯ ಆಗಿ ಹೋಗ್ಬಿಡುತ್ತೋ ಗೊತ್ತಿಲ್ಲ. ಇಯರಿಂಗ್ಸ್ ಮಾತ್ರ ಕರೆಕ್ಟಾಗಿರುತ್ತೆ, ಅದು ಹಿಂದೆ ತಿರುವಾಣಿ ಮಾತ್ರ ಕಣ್ಣಿಗೆ ಕಾಣಿಲ್ದಂಗೆ ಹೋಗ್ಬಿಟ್ಟಿರುತ್ತೆ. ಇದಕ್ಕೆ ಒಂದು ಹಾಕ್ಕೊಬೇಕಂದ್ರೆ ಅದು ಬೇರೆ ತೆಗೆದು ತೆಗೆದು ಹಾಕ್ಕೊಳೋದು, ಅದು ಹೇಗೆ ಹಾಗೇ ಹೋಗ್ಬಿಡುತ್ತೆ ಅದು. ಇವಾಗ ನಾನು ಇದನ್ನು 2 ಬಾಕ್ಸ್ ಮಾಡಿಕೊಂಡೆ. ಒಂದು ಸ್ವಲ್ಪ ಟಾಪ್ಸು ಡೈಲಿ ಯೂಸ್ ಡ್ರೆಸ್ಸಿಗೆ ಇದಕ್ಕೆಲ್ಲ ಮ್ಯಾಚ್ ಆಗೋಂಥದ್ದು ಒಂದು ಸ್ವಲ್ಪ ಬ್ಲ್ಯಾಕ್ ಮೆಟಲಲ್ಲಿ ಇರೋದೆಲ್ಲ ಒಂದು ಬಾಕ್ಸಲ್ಲಿ, ಆಮೇಲೆ ಸ್ಯಾರಿಗೆ ಗೋಲ್ಡ್ ಕಲರ್ ಮ್ಯಾಚ್ ಆಗೋಂಥದ್ದೆಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಯಾಕಂದರೆ ಈಸಿ ಆಗಿಬಿಡುತ್ತೆ ಎಲ್ಲಾದರೂ ಹೋದರೆ ತಗೊಳ್ಳೋಕ್ಕೆ ಅಂತೇಳ್ಬಿಟ್ಟು 2 ಬಾಕ್ಸಲ್ಲಿ ಹೇರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಒಂದು ಬಾಕ್ಸಲ್ಲಿ ಮಕ್ಕಳದ್ದು ಹೇರ್ ಬ್ಯಾಂಡ್ಸ್ಗಳೇ ಹಾಕ್ಕೊಂಡಿದ್ದೀನಿ. ಫುಲ್ ಈ ಬಾಕ್ಸಲ್ಲಿ ನೀಟಾಗಿ ಸಿಕ್ಬಿಡುತ್ತೆ ಎಲ್ಲಾದರೂ ಹೋಗಬೇಕಾದ್ರೆ ಅಂತೇಳ್ಬಿಟ್ಟು.
ಆ ಹೇರ್ ಬ್ಯಾಂಡ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಬಾಕ್ಸಲ್ಲೆಲ್ಲ ಕ್ಲಿಪ್ಸಿ ಹಾಕ್ಕೊಂಡಿದ್ದೀನಿ. ಕ್ಲಿಪ್ಸು, ಆಮೇಲೆ ಈ ಕೊಂಡೆಗೆ ಹಾಕ್ಕೊತೀವಲ್ವ ಹಿಂದ್ಗಡೆ, ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ. ಮಕ್ಕಳದು ನಂದೆಲ್ಲ ಒಂದೇ ಬಾಕ್ಸಲ್ಲಿ ಕ್ಲಿಪ್ ಹಾಕಿಟ್ಕೊಂಡಿದ್ದೀನಿ. ಇವಾಗ ಫೇಸ್ಗೆ ಏನು ಯೂಸ್ ಮಾಡ್ತೀವೋ ಕ್ರೀಮ್ಸ್ ಎಲ್ಲ ಒಂದರಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಲಿಪ್ಸ್ಟಿಕ್ಕು ಒಂದು 7 8 ಇದೆ ನನ್ನ ಹತ್ರ ಕಲರ್ ಶೇಡ್ಗಳು. ಮ್ಯಾಟ್ ಲಿಪ್ಸ್ಟಿಕ್ಕು, ಆಮೇಲೆ ಲಿಕ್ವಿಡು, ಲಿಪ್ ಬಾಮು, ಇದನ್ನೆಲ್ಲ ಒಂದರಲ್ಲೇ ಹಾಕಿಟ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನಮಗೆಲ್ಲ ಈ ಥರ ನಾವು ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಐಟಮ್ ಒಂದೊಂದರಲ್ಲಿ ಇಟ್ಕೊಂಡ್ವಿ ಅಂದರೆ ಎಲ್ಲಾದರೂ ಹೋಗಬೇಕಾಗಲಿ ನಮಗೆ ಎಲ್ಲದಕ್ಕೂ ಈಸಿ ಆಗಿಬಿಡುತ್ತೆ. ಹಾಗಾಗಿ ಈ ಲಿಪ್ಸ್ಟಿಕ್ಕು, ಲಿಪ್ ಬಾಮ್ ಎಲ್ಲ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಐಲೈನರು, ಆಮೇಲೆ ಕಾಜಲ್ಲು, ಇದನ್ನೆಲ್ಲ ಫೇಸ್ದು ಏನೇನು ಕ್ರೀಮ್ಸ್ ಇದಾವೋ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಲಿಪ್ ಲೈನರು, ಐಬ್ರೋ ಪೆನ್ಸಿಲು, ಕಾಜಲು. ಇವಾಗ ನಾನು ಹೇಳ್ತಾ, ನಾನು ತುಂಬ ಇದರಲ್ಲಿ ವೀಡಿಯೋದಲ್ಲಿ ಹೇಳಿದ್ದೀನಿ, ನಾನು ಡೈಲಿ ಯೂಸ್ ಮಾಡೋ ಕ್ರೀಮು ಎಲ್ಲ ಥರ ಮಿಕ್ಸ್ ಮಾಡಿ ಹಾಕ್ತಾಯಿರ್ತೀನಿ, ನನ್ನ ಸ್ಕಿನ್ಗೆ ಏನೂ ಆಗಲ್ಲ, ಎಲ್ಲನೂ ಸೆಟ್ ಆಗುತ್ತೆ ಅಂಥೇಳಿ. ನಂದು ನಾರ್ಮಲ್ ಸ್ಕಿನ್ನು, ಹಾಗಾಗಿಬಿಟ್ಟು ನನಗೆ ಯಾವುದೇ ಥರ ಕ್ರೀಮ್ ಹಾಕಲಿ, ಮಾಯ್ಶ್ಚರೈಸರ್ ಹಾಕಲಿ ಎಲ್ಲನೂ ಸೆಟ್ ಆಗಿಬಿಡುತ್ತೆ. ಹಾಗಾಗಿಬಿಟ್ಟು ನಾನು ಮಿಕ್ಸ್ ಮಾಡಿ ಹಾಕ್ತಾಯಿರ್ತೀನಿ. ಒಂದೇ ಥರ ಅಂತೇಳ್ಬಿಟ್ಟು ನಾನು ಯೂಸ್ ಮಾಡೋದಿಲ್ಲ. ಹೇಳಿದ್ದೀನಿ ತುಂಬ ಸಲ ನಾನು. ವೈಟ್ ಟೋನು, ಲ್ಯಾಕ್ಮಿ, ಆಮೇಲೆ ಪಾನ್ಸು, ಫೇರ್ ಆ್ಯಂಡ್ ಲವ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾನೆ ಇರ್ತೀನಿ ನಾನು. ಒಂದೇ ಥರದಂತೂ ಯೂಸ್ ಮಾಡೋದಿಲ್ಲ, ಯಾವುದು ಸಿಗುತ್ತೋ ಅದನ್ನು ಹಾಕೋದಷ್ಟೇ. ಮಾಯ್ಶ್ಚರೈಸರ್ ಲ್ಯಾಕ್ಮಿ ಚೆನ್ನಾಗಿ ಬರುತ್ತೆ, ಅದಕ್ಕೆ ಅದನ್ನು ಹಾಕ್ತಾಯಿರ್ತೀನಿ. ಇವಾಗ ಫೌಂಡೇಶನು ಅಷ್ಟೇ, ಒಂದು 3 ಶೇಡ್ ಇಟ್ಕೊಂಡಿದ್ದೀನಿ ಫೌಂಡೇಶನು ಲ್ಯಾಕ್ಮಿ. ಆಮೇಲೆ ಇದು ಫೇಸ್ದು ಪೌಡ್ರು, ಕಾಂಪ್ಯಾಕ್ಟ್ ಪೌಡ್ರು, ಕಾಜಲ್ ಎಲ್ಲ. ಇಷ್ಟೊಂದು ಡ್ರೆಸ್ಸಿಂಗ್ ಟೇಬಲ್ ಐಟಮ್ ನಮ್ದು ಇರಬೇಕಾದ್ರೆ ನಮ್ಮ ಮನೆಯವ್ರದ್ದು ನೋಡ್ರಿ ಎಷ್ಟೊಂದಿದೆ ಅಂತ ಹೇಳ್ಬಿಟ್ಟು ಒಂದು 3 ವಾಚು ಇದರಲ್ಲಿ ನಂದು ತೆಗೆದಿದ್ದೀನಿ ರೀ. ವಾಚು ನಂದು ತೆಗೆದ್ಬಿಟ್ಟು ನಮ್ಮ ಮನೆಯವರ ಯೂಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಪರ್ಫ್ಯೂಮು, ಒಂದು ಕ್ರೀಮು, ಒಂದು 3 ವಾಚ್ ಬಿಟ್ಟರೆ ಈ ಡ್ರೆಸ್ಸಿಂಗ್ ಟೇಬಲಲ್ಲಿ ಅವ್ರದ್ದು ಏನೂ ಇಲ್ಲ. ಇನ್ನು ಮಿಕ್ಕಿರೋದೆಲ್ಲ ನಂದೇ, ನನ್ನ ಮಕ್ಕಳದು ನಂದು ಅಷ್ಟೇ ಇರೋದು. ಇನ್ನು ಎಲ್ಲ ನಂದೇ. ಇವ್ರದ್ದು ಇಷ್ಟೇ, ಗಂಡು ಮಕ್ಕಳದ್ದು ಏನೂ ಇರಲ್ಲ, ಇಷ್ಟೇ ನೋಡಿ. ಒಂದು ಪರ್ಫ್ಯೂಮು, ಒಂದು ಕ್ರೀಮು ಅಷ್ಟೇ. ಇನ್ನೊಂದು ಬಾಕ್ಸಲ್ಲಿ ನಾನು ಬರೀ ಕಾಜಲು, ಆಮೇಲೆ ಮಸ್ಕರ, ಐಲೈನರು, ಈ ಥರ ಕಣ್ಣಿಗೆ ಏನು ಸಂಬಂಧಪಟ್ಟಿರೋದು ಅದನ್ನು ಮಾತ್ರ ಅದರಲ್ಲಿ ಇಟ್ಕೊಂಡಿದ್ದೀನಿ. ಇದು ಮೇಕಪ್ ಬಾಕ್ಸು, ಮೊನ್ನೆ ಬ್ಯೂಲದ ಬರ್ಡೇ ಇತ್ತಲ್ವ, ಆವಾಗ ಗುಲಾಬಿ ಗಿಫ್ಟ್ ಕೊಟ್ಟಿದ್ದು, ತುಂಬಾ ಚೆನ್ನಾಗಿತ್ತು. ಇದು ನೋಡಿ, ಇದು ಡೈಲಿ ಯೂಸಿಗೆ ಇಷ್ಟೇ. ಮಾಯ್ಶ್ಚರೈಸರ್, ಲಿಪ್ ಬಾಮು, ಕಾಜಲ್, ಈ ಮೂರೇ ನಾನು ಡೈಲಿ ಯೂಸ್ ಮಾಡೋದು. ಅದನ್ನು ಒಂದು ಬಾಕ್ಸಲ್ಲಿ ಹೊರಗಡೆ ಇಟ್ಕೊಂಡಿರ್ತೀನಿ, ಡ್ರೆಸ್ಸಿಂಗ್ ಟೇಬಲ್ಗಿಂತ ಹೊರಗೆ. ಈ ವೇಸ್ಟ್ ಏನಾದರೂ ಬಾಕ್ಸು, ಈ ಫೋನು ಏನಾದರೂ ತೊಗೊಂಬಂದಿರೋದು ಬಾಕ್ಸ್ ಇರುತ್ತಲ್ವ, ಪ್ಲಾಸ್ಟಿಕ್ ಬಾಕ್ಸ್ಗಳು, ಅದರಲ್ಲಿ ಇಟ್ಬಿಟ್ಟು ಡೈಲಿ ಯೂಸದು ಇಟ್ಕೊಂಡ್ಬಿಟ್ರೆ ನೀಟಾಗಿ ಕೈಗೆ ಸಿಗುತ್ತೆ. ಹಾಗಾಗಿ ಇಟ್ವಿ ಅಂದರೆ ಅದು ಕೈಗೆ ಇರೋದಿಲ್ಲ, ಎಲ್ಲಿ ಬೇಕು ಅಲ್ಲಿ ಬಿದ್ದುಬಿಟ್ಟಿರುತ್ತೆ. ಹಾಗಾಗಿ ಆ ಥರ ಬಾಕ್ಸ್ ಇಟ್ಬಿಟ್ಟು ಈ ಸೈಡಿಗೆಲ್ಲ ಪೋರ್ಷನ್ ಇದೆ ನೋಡಿ, ಅಲ್ಲಿ ಇಟ್ಬಿಟ್ಟು ಆ ಬಾಕ್ಸ್ ಒಳಗೆ ನಾನು ಡೈಲಿ ಯೂಸದೆಲ್ಲ ಇಟ್ಕೊಂಡಿರ್ತೀನಿ.
ಆಯಿತು, ಫೈನಲಾಗಿ ಇವಾಗ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಒಂದೊಂದು ಐಟಮ್ ಒಂದೊಂದು ಬಾಕ್ಸಲ್ಲಿ ಹಾಕಿಟ್ಟೆ. ಇವಾಗ ನೋಡಿ ಇಷ್ಟೊಂದು ವೇಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ ಅಲ್ವಾ ಫಸ್ಟಿಗೆ ಎಷ್ಟೊಂದು ವೇಸ್ಟ್ ಆಗಿದೆ ಅಂತೇಳಿ. ಇಷ್ಟೊಂದು ಎಲ್ಲನೂ ವೇಸ್ಟು, ಇಯರಿಂಗ್ಸು, ಆಮೇಲೆ ಏನಾದರೂ ಒಂದು ಮುರಿದಿರೋದು. ಈ ಸರ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಕಟ್ಟಾಗ್ಬಿಟ್ಟಿದೆ. ಇದನ್ನೆಲ್ಲ ರೆಡಿ ಮಾಡೋಕ್ಕೂ ಆಗಲ್ಲ, ಹೋಗ್ಬಿಟ್ಟಿದೆ ಎಷ್ಟೊಂದು. ಹೇರಿಂಗ್ಸು, ಕ್ಲಿಪ್ಸು, ಆಮೇಲೆ ಈ ಮಣಿ ಸರ, ಮಕ್ಕಳಿಗೆ ಮಣಿ ಸರ ಹಾಕ್ತೀವಲ್ವ, ಮುತ್ತಿನ ಮಣಿಗಳು, ಈ ನಾರ್ಮಲ್ ಮಣಿದು, ಅದನ್ನೆಲ್ಲನೂ ಕಿತ್ತಾಕ್ಬಿಟ್ಟಿದ್ರು. ಎಷ್ಟೊಂದು ಕಸ ಇದ್ರೊಳಗಿತ್ತು ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ, ಇಷ್ಟೊಂದು ಕಸ ಇತ್ತಾ ಅಂತ ಹೇಳ್ಬಿಟ್ಟು. ಒಂದು ಸರಿ ಕ್ಲೀನ್ ಮಾಡಿದ್ವಿ ಅಂದರೆ ಮನೆಯಲ್ಲಿ ಬರೀ ಧೂಳು ಈ ಥರನೇ ಕಸ ತುಂಬುತ್ತೆ. ಅಂದರೆ ಈ ಡ್ರೆಸ್ಸಿಂಗ್ ಟೇಬಲಲ್ಲೂ ಇಷ್ಟೊಂದು ಕಸ, ಬಳೆ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಒಡೆದು ಸರ ಎಲ್ಲ ಹರಿದು, ಆಮೇಲೆ ಸ್ಯಾರಿ ಪಿನ್ನು ಈ ಥರ ಎಲ್ಲ ಮುರಿದೋಗ್ಬಿಟ್ಟಿತ್ತು ಎಷ್ಟೊಂದು. ಎಲ್ಲನೂ ಒಂದು ಕವರ್ ಆಯಿತು. ಈ ಒಂದು ಕವರ್ನ ನೀಟಾಗಿ ಇನ್ನೊಂದು ಕವರ್ ಪ್ಯಾಕ್ ಮಾಡಿ ಇನ್ನೊಂದು ಕವರಲ್ಲಿ ಹಾಕಿ ಕಟ್ಟಿದೆ. ಯಾಕಂದರೆ ಕಸಕ್ಕೆ ನಾವೇನಾದರೂ ಹೀಗೆ ಹಾಕ್ಬಿಟ್ವಿ ಅಂದರೆ ಮತ್ತು ಪಾಪ ಅವ್ರಿಗೂ ಕಾಲಿಗೆಲ್ಲ ಚುಚ್ಕೊಳ್ಳುತ್ತೆ ಅಲ್ವಾ, ಅದಕ್ಕೆ ನೀಟಾಗಿ ಎರಡು ಕವರಲ್ಲಿ ಪ್ಯಾಕ್ ಮಾಡಿ ಹಾಕಿದೆ. ಫೈನಲಾಗಿ ಆಯಿತು ನೋಡಿ. ಇವಾಗ ಡೈಲಿ ಯೂಸು ಬಾಶಿನಿಕೆ, ಆಮೇಲೆ ಪೌಡ್ರು, ಕ್ರೀಮು ಮಕ್ಕಳದ್ದು ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ನನಗೆ ಈ ಥರ ಬಾಕ್ಸ್ ಹೇಳಿದೆ ಅಲ್ವಾ ಫೋನಿಂದು, ಆ ಥರ ಏನೋ ಬಾಕ್ಸ್ ಎಲ್ಲ ನಾನು ಬಿಸಾಕೋದಿಲ್ಲ, ಆ ಬಾಕ್ಸ್ ಎಲ್ಲ ಈ ಥರ ಯೂಸ್ ಮಾಡ್ತೀನಿ. ಡೈಲಿ ಯೂಸದ ಕ್ರೀಮ್ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಕೆಳಗ್ಲಿಂದ ಫಸ್ಟು ಕೆಳಗೆ ನಾನು ಕತ್ತಿಗೆ ಹಾಕೋ ಸರ, ಆಮೇಲೆ ಹೇರ್ ರಿಂಗ್ಸು, ಈ ಫೌಂಡೇಶನ್ ಕ್ರೀಮ್ ಎಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ ಈ ಪೋರ್ಷನಲ್ಲಿ. ನೆಕ್ಸ್ಟು ಒಂದು ಸ್ವಲ್ಪ ಡೈಲಿ ಯೂಸ್ ಮಾಡೋಂಥ ಹೇರ್ ರಿಂಗ್ಸು, ಬೇಗ ಎಲ್ಲಾದರೂ ಇವಾಗ ಲೆಗ್ಗಿನ್ ಟಾಪ್ ಏನಾದರೂ ಹಾಕ್ಕೊಂಡು ಹಿಂಗೆ ಹೋಗ್ತೀವಿ ಅಂದರೆ ಅಲ್ಲಿ ಸಿಗುವಂಥದ್ದು ಲಿಪ್ಸ್ಟಿಕ್ಕು, ಕಾಜಲ್ ಆ ಥರದ್ದೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ, ಪರ್ಫ್ಯೂಮ್ ಎಲ್ಲ. ಈ ಕಡೆ ಮೇಲೆ ಬಳೆ, ಇದು ಡೈಲಿ ಯೂಸದು ಇಲ್ಲಿ ಇಟ್ಕೊಂಡಿದ್ದೀನಿ, ಕ್ಲಿಪ್ಸ್, ಹೇರ್ ಬ್ಯಾಂಡ್ಸು. ಇಷ್ಟೇ ಇವತ್ತಿನ ನನ್ನ ಡ್ರೆಸ್ಸಿಂಗ್ ಟೇಬಲ್ ಯಾವ ಥರ ಕ್ಲೀನ್ ಮಾಡಿದೆ ಹೇಗೆ ಅಂತೇಳಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು, ಯೂಸ್ ಆಯಿತು ಅಂದರೆ ಮತ್ತೆ ಯಾಕೆ ತಡ ಮಾಡ್ತೀರಾ, ಕಮೆಂಟ್ ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟೇ ಇವತ್ತಿನ ವ್ಲಾಗು. ಮತ್ತೊಂದು ವ್ಲಾಗ್ ಒಟ್ಟಿಗೆ ನಿಮ್ಮೊಟ್ಟಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ take care, bye, thank you so much.